Hit and run ಮಾಡಿದ್ದ ನಟಿ ದಿವ್ಯಾ ಸುರೇಶ್ ಎಲ್ಲಿ ಹೋಗಿದ್ದಾರೆ? ಇನ್ನೂ ಅರೆಸ್ಟ್ ಯಾಕಾಗಿಲ್ಲ ನಟಿ ದಿವ್ಯಾ ಸುರೇಶ್ ಅನ್ನೋ ಪ್ರಶ್ನೆಯನ್ನ ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ. ಸೆಲೆಬ್ರಿಟಿಗಳಿಗೆ ಒಂದು ನ್ಯಾಯ, ಬಡವರಿಗೆ ಮತ್ತೊಂದು ನ್ಯಾಯ ಅಂತ ಏನಾದರೂ ಇದೆಯಾ? ಕಾನೂನು ಎಲ್ರಿಗೂ ಒಂದೇ ಅಲ್ವಾ? ಹಿಟ್ ಆ್ಯಂಡ್ ರನ್ ಮಾಡಿ ಒಂದು ದಿನ ಕಳೆದ್ರೂ ಕೂಡ ಇದುವರೆಗೂ, ಒಂದಿಷ್ಟು ದಿನ ಕಳೆದ್ರೂ ಕೂಡ ಇದುವರೆಗೂ ಅವರನ್ನ ಅರೆಸ್ಟ್ ಮಾಡಿಲ್ಲ. ಸೆಲೆಬ್ರಿಟಿಯ ಬೇಜವಾಬ್ದಾರಿಗೆ ಮಹಿಳೆಯ ಕಾಲು ಮುರಿದು ಹೋಗಿದೆ. ಸಾಮಾನ್ಯ ಜನರಿಗೆ ಅನ್ಯಾಯ ಆದ್ರೆ ಯಾರು ಕೇಳೋರಿಲ್ವಾ? ಹಾಗಾದ್ರೆ ದಿವ್ಯಾ ಸುರೇಶ್ ಕಾರು ಗುದ್ದಿದ್ದ ಮಹಿಳೆಗೆ ಗಂಭೀರ ಗಾಯ ಆಗಿದೆ. ದಿವ್ಯಾ ನಿರ್ಲಕ್ಷ್ಯ, ಅತಿ ವೇಗದ ಚಾಲನೆಯಿಂದಲೇ ಅಪಘಾತ ಆಗಿರೋದು. ಆಪರೇಷನ್ಗೆ ಎರಡು ಲಕ್ಷ ರೂಪಾಯಿ ಖರ್ಚಾಗಿದೆ, ಆದ್ರೂ ಕೂಡ ದಿವ್ಯಾ ಸುರೇಶ್ ಸಂಪರ್ಕ ಮಾಡಿಲ್ಲ. ಹಿಟ್ ಅಂಡ್ ರನ್ ಮಾಡಿ ಹೋಗಿದ್ದೆಲ್ಲಿಗೆ ಹಾಗಾದ್ರೆ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿ? ಪೊಲೀಸ್ ಠಾಣೆ ಕೂಗಳತೆ ದೂರದಲ್ಲೇ ಈ ಅಪಘಾತ ನಡೆದಿದೆ. ಆದ್ರೆ ಈವರೆಗೂ ದಿವ್ಯಾ ಸುರೇಶ್ ಅರೆಸ್ಟ್ ಆಗಿಲ್ಲ, ಯಾಕೆ ಇದುವರೆಗೂ ಕೂಡ? ಹೌದು, ಅಜಾಗರೂಕತೆಯಿಂದ ಆಗಿದೆ ಅಥವಾ ಆಕಸ್ಮಿಕವಾಗಿ ಆಗಿದೆ ಅಂತಾನೆ ಅನ್ಕೊಳ್ಳೋಣ. ಮನುಷ್ಯತ್ವ ಇರೋರು ಯಾರೂ ಕೂಡ ಈ ರೀತಿಯಾಗಿ ಮಾಡಕ್ ಸಾಧ್ಯನೇ ಇಲ್ಲ. ಆ ಮಹಿಳೆ ಕಾಲ್ ಮುರ್ಕೊಂಡು ಆಸ್ಪತ್ರೆ ಸೇರಿದ್ದಾರೆ. ಈಕೆನೂ ಓರ್ವ ಮಹಿಳೆಯಾಗಿ ಹೋಗಿ ಅವರನ್ನ ವಿಚಾರಿಸ್ಬೋದಲ್ಲ, ಹಿಂಗಾಗಿದೆ, ನನ್ನ ತಪ್ಪಾಗಿದೆ, ನಾನೇ ಬಿಲ್ ಕಟ್ಕೊಡ್ತೀನಿ ಅಂತ ಹೇಳಿ ಮಾತಾಡ್ಬೋದಲ್ಲ, ಅಟ್ಲೀಸ್ಟ್ ಅವ್ರ ಆರೋಗ್ಯವನ್ನ ವಿಚಾರಿಸ್ಬೋದಲ್ಲ. ಏನೇನೂ ಇಲ್ಲ, ಹೋಗಿ ಎಲ್ಲೋ ಅಡಗಿ ಕೂತಿದ್ದಾರೆ ಈ ನಟಿ ದಿವ್ಯಾ ಸುರೇಶ್ ಅವರು. ಇದುವರೆಗೂ ಕೂಡ ಪೊಲೀಸ್ನವರು ಈಕೆಯನ್ನ ಅರೆಸ್ಟ್ ಮಾಡಿಲ್ಲ, ಯಾಕೆ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಇದೇ ಕೆಲಸನ, ಇದೇ ಹಿಟ್ ಆ್ಯಂಡ್ ಕೇಸ್ನಲ್ಲಿ ಬೇರೆ ಯಾರಾದ್ರೂ ಸಾಮಾನ್ಯ ಜನ ಇದ್ದಿದ್ರೆ ಬಿಡ್ತಾ ಇದ್ರ ಪೊಲೀಸ್ನವರು? ಹೋಗಿ ಅವ್ರು ಎಲ್ಲೇ ಇದ್ರೂ ಕೂಡ ಹಿಡ್ಕೊಂಡು ಬರ್ತಾ ಇದ್ರು. ಹಾಗಾದ್ರೆ ಸೆಲೆಬ್ರಿಟಿಗಳಿಗೊಂದು ನ್ಯಾಯ, ಬಡವರಿಗೊಂದು ನ್ಯಾಯನ?
ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ವಿ. ಹೋಗ್ತಿರ್ಬೇಕಾದ್ರೆ ಬ್ಯಾಟ್ರನ್ಪುರ ಪೊಲೀಸ್ ಸ್ಟೇಷನ್ ಹಿಂದಗಡೆಯಿಂದ ಕಾರ್ನರ್ ಇದೆಯಲ್ಲ, ಅಲ್ಲಿ black colour car, Kia car lady ಓಡಿಸ್ಕೊಂಡ್ ಬಂದಿದ್ದು. ಏಕೆ ಏಕೆ ಕೂತ್ಬಿಟ್ಟು ಒಂದೇ ಸರಿ ನಿಲ್ಲಿಸ್ತಾ ಇಲ್ಲ ಅವ್ರು, ಸ್ಟಾಪ್ ಮಾಡ್ಲಿಲ್ಲ. ನಾವು ಕೂಗ್ತಾ ಇದೀವಿ ನಿಲ್ಸಿ ನಿಲ್ಸಿ ಅಂತ, ಏನು ನಿಲ್ಲಿಸ್ಲಿಲ್ಲ, ಹಂಗೆ ಹೋಗ್ಬಿಟ್ರು ಕೂತ್ಕೊಂಡು.
ಓಕೆ. ಆಮೇಲೆ ಏನಾಯ್ತು?
ಅದು ಆಮೇಲೆ ಮಾಮೂಲಿ ನಾವು ತುಂಬಾ ಕಾಲು ಓಪನ್ ಆಗಿದ್ರಿಂದ ನಿಂತವ್ರಿಗೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ಪೊಲೀಸರೇ ಬಂದು ಸಜೆಸ್ಟ್ ಮಾಡಿದ್ರು.
ಹ್ಮ್
ಅವ್ರನ್ನ ಒಂದು ಅರ್ಜೆಂಟ್ ಆಗಿ ಎಮರ್ಜೆನ್ಸಿಗೆ ಆಪರೇಷನ್ಗೆ ಕರ್ಕೊಂಡು ಹೋಗಿ ನಿಮ್ ಲೈಫ್ ಹಾಸ್ಪಿಟಲ್ ಅಡ್ಮಿಟ್ ಮಾಡಿ ಮತ್ತೆ ಬಿ ಜೆ ಸಿ ಕರ್ಕೊಂಡು ಹೋದ್ವಿ. ಬಿ ಜೆ ಸಿ ಅಲ್ಲಿ ಈಗ ಆಪರೇಷನ್ ಆಗಿ ಮತ್ತೆ ಟ್ರೀಟ್ಮೆಂಟ್ ನಡೀತಾ ಇದೆ.
ಹ್ಮ್
ಇವತ್ತು ಕೂಡ ಒಂದು ಟ್ರೀಟ್ಮೆಂಟ್ ಇದೆ.
ಯಾವಾಗ ಕಂಪ್ಲೇಂಟ್ ಕೊಟ್ರಿ?
ಅದು ಒಂದು ತ್ರೀ ಡೇಸ್ ಟೂ ಡೇಸ್ ಆದ್ಮೇಲೆ.
ಓಕೆ. ಆಮೇಲೆ ಏನಾಯ್ತು?
ಆಮೇಲೆ ಅದೇ ಪೊಲೀಸ್ ಪೊಲೀಸರೆಲ್ಲ ಬಂದು ಇನ್ವೆಸ್ಟಿಗೇಷನ್ ಮಾಡ್ಕೊಂಡು ಆಮೇಲೆ ಇತ್ತೀಚ ಇವರು ದಿವ್ಯ ಸುರೇಶ್ ಅವ್ರು ಗೊತ್ತಿರೋದು ಅಂತ ಹೇಳ್ಬಿಟ್ಟು ಎಲ್ಲ ಕಂಪ್ಲೇಂಟ್ ರೇಸ್ ಮಾಡಿದ್ದಾರೆ.
ಹಾಂ ಹಾಂ ಹ್ಮ್ ಹಾಂ
ಅವರು ಏನೋ ಸ್ಟೇಷನ್ ಬಂದಿದ್ರಂತೆ, ಬಂದು ಎಲ್ಲ ಕೊಟ್ಬಿಟ್ಟು ಫೋಟೋ ಕೊಟ್ಬಿಟ್ಟು ಅವ್ರ ಹೇಳಿಕೆ ಕೊಟ್ಬಿಟ್ಟು ಹೋಗಿದ್ದಾರೆ.
ಹಾಂ
ಬಟ್ ನಮ್ಗೇನು ಪೇಷಂಟ್ ನೋಡಕ್ ಬಂದಿಲ್ಲ, ನಮಗೂ ಏನು ಮಾತಾಡಿಲ್ಲ, ಏನು ಹೆಂಗಾಗಿ ಹೆಂಗಿದ್ದಾರೆ ಏನು ಅಂತ ಏನು ಕೇಳಿಲ್ಲ.
ಹ್ಮ್ ಹ್ಮ್.
ದೂರಿನ ಪ್ರಕಾರ ಇವರು ಟ್ರಿಪಲ್ ರೈಡಿಂಗಲ್ಲಿ ಹೋಗ್ತಾ ಇರ್ತಾರೆ ಬೈಕಲ್ಲಿ. ಟ್ರಿಪಲ್ ರೈಡಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಟಿ ಜಂಕ್ಷನಲ್ಲಿ ಒಂದು ಕಾರು ಅವರಿಗೆ ಡಿಕ್ಕಿ ಆಗಿರ್ತದೆ. ಅದರಿಂದ ಇಬ್ಬರಿಗೆ ಮೈನರ್ ಇಂಜುರಿ ಆಗಿದೆ ಮತ್ತು ಒಬ್ಬರಿಗೆ ಅನಿತಾ ಅನ್ನೋರಿಗೆ ಕಾಲಿಗೆ ಏನು ಗಾಯ ಆಗಿದ್ದರಿಂದ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿರ್ತಾರೆ. ಸೊ ಇದರಲ್ಲಿ ನಾವು ಪ್ರಕರಣ ದಾಖಲು ಮಾಡಿ ಆಮೇಲೆ ಕಾರು ಇದು ಮಾಡಿದಾಗ, ಪತ್ತೆ ಮಾಡಿದಾಗ ದಿವ್ಯಾ ಅನ್ನೋರಿಗೆ ಸೇರಿದಂಥ ಕಾರು, ಅವರು ಡ್ರೈವಿಂಗ್ ಮಾಡ್ತಿದ್ರು ನಮಗೆ ಕಂಡು. ಬಾಕಿ ಪ್ರಕರಣ ತನಿಖೆಯಲ್ಲಿ. ಹಾಸ್ಪಿಟಲ್ಗೆ ಹೋಗಿ ಆಮೇಲೆ ಟ್ರೀಟ್ಮೆಂಟ್ ತಗೊಂಡು ಮೂರು ದಿವಸ ಆದಮೇಲೆ ಬಂದು ಕಂಪ್ಲೇಂಟ್ ಕೊಡ್ತಾರೆ, ಈ ಥರ ಆಯಿತು ಅಂತ.
ಓಕೆ.
ಅವ್ರ ನಡುವೆ ಏನಾಗಿದೆ ಅದು ನಮಗೆ ಮಾಹಿತಿ ಇಲ್ಲ.
ಓಕೆ.
ಸೊ ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ನಾವು ಯಾವ್ದು ಗಾಡಿ ಅಂತೇಳಿ ಪತ್ತೆ ಹಚ್ಚಿದಾಗ ದಿವ್ಯಾ ಅನ್ನೋದು ಗಾಡಿ ಅಂತ ನಮಗೆ ಮಾಹಿತಿ.